ಆ ಜ್ಞಾನ ಸಿಂಧು ಗ್ರಂಥ ಐತಲ್ಲಪ್ಪ, ಅದರಲ್ಲಿ ನೋಡ್ಕೊಣ ಬಹಳ ವಿಸ್ತಾರವಾಗಿ ಬರದೇನಂತ ಅವರೇ ಹೇಳ್ಯಾರಲ್ಲ. ಅಂತ ಯತೀಶ್ವರರು ಬರಲಿಲ್ಲ ಅಂದ್ರ ನಮಗೇನಕ್ಕಿದ್ದಿಲ್ಲ, ಜಗನ್ಮಾತೆ ಚಿಂತನ ಸ್ವರ್ಗ ಲೋಕದೊಳಗಷ್ಟ ಹೇಳ್ತಿದ್ರಂತೆ. ಅವಾಗಿಲ್ಲ, ಈ ಭೂಲೋಕಕ್ಕೂ ಕೂಡ ಬರಬೇಕು, ಆ ಚಿಂತನೆ ನಾವು ಕೇಳಬೇಕಂತೇಳಿ ಬಸವ ಕೇಳಿದನ. ಆ ಬಸವಗಾಗಿ ಏನ್ ಮಾಡಿದ್ರು? ಚಿದಾನಂದ ಅವಧೂತರು ಹೇಳಿದಾರ. ಅಂಥದ್ದನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಆ ಜಗನ್ಮಾತೆ ಪಾರಾಯಣ ಆಗಲಿ, ಅದನ್ನು ಓದುವುದಾಗಲಿ, ಅದರ ಅರ್ಥವನ್ನು ತಿಳಿಯುವುದಾಗಲಿ ಯಾರ ಮುಖಾಂತರ ಮಾಡ್ಬೇಕಂದ್ರೆ ಆ ಸದ್ಗುರುಗಳ ಮುಖಾಂತರವಾಗಿ. ಶ್ರೋತ್ರಿಯತ್ವ, ಬ್ರಹ್ಮನಿಷ್ಠತ್ವ ಆ ಸದ್ಗುರುಗಳ ಸಾನ್ನಿಧ್ಯಕ್ಕೆ ಹೋದಾಗ ಮಾತ್ರ ಅದು ಚಿಂತನ, ಅದರಲ್ಲಿ ಅರ್ಥ ಏನಿದೆ ಅನ್ನೋದು ನಮಗೆ ಗೊತ್ತಾಗುವಂಥದ್ದಾಗಿದೆ. ಅದಕ್ಕೆ ಶ್ರೀ ಗುರು. ಗುರು ಅಂದ್ರ ಗೋ ಅಂದ್ರ ಅಜ್ಞಾನ, ರು ಅಂದ್ರ ಪ್ರಕಾಶ. ನಮ್ಮಲ್ಲಿರುವ ಅಜ್ಞಾನವನ್ನ ಕಳೆದು ಸುಜ್ಞಾನದ ಮಾರ್ಗವನ್ನ ತನ್ನ ಆತ್ಮ ಸ್ವರೂಪವಾಗಿರುವ ನಮ್ಮ ನಿಮ್ಮೆಲ್ಲ ನಿಜವಾದ ಸ್ವರೂಪವನ್ನ ತಿಳಿಸಿಕೊಡುವ ಶಕ್ತಿ ಸಾಮರ್ಥ್ಯ ಯಾರಿಗಿದೆ ಅಂದ್ರೆ ಆ ಸದ್ಗುರುನಾಥನಿಗಿದೆ ಅಂತ ಹೇಳಿದ್ದಾರೆ. ಸಮಯ ಬಾಳಾಗಿದೆ, ಹೇಳೋದರ ಸಾಕಷ್ಟೇ. ನಾ ಏನ್ ಮಾಡ್ಬೇಕಂದ್ರೆ ಇವತ್ತು ಬೆಳ್ಳ ಬರ್ತಾನೆ ಹೇಳ್ಬೇಕಂತ ಮಾಡಿದ್ದೆ. ಈಗ ಎರಡು ಮೂರು ತಿಂಗಳು ಸರಿಯಾಗಿ ನನಗೆ ನಿದ್ರೆ ಇಲ್ಲ. ನಿನ್ನೆ ರಾತ್ರಿ ಒಂದಕ್ಕೆ ಮುಕ್ಕೊಂಡಿನಿ, ಮತ್ತೆ ಮೂರಕ್ಕೆ ಎದ್ದೇನೆ, ಮತ್ತೆ ಅಲ್ಲಿ ಅಡ್ಡಾಡಿ ಬಂದು ಅದಕ್ಕೆ ಮುಕ್ಕೊಂಡಿದ್ದೆ, ನನಗೆ ಮತ್ತೆ ಎಬ್ಬಸ್ಕೊಂಡ್ಬಂದು. ಹಾಗೆ ಅದೆಷ್ಟೇ ಕಷ್ಟ ಆದರೂ ನಾವು ಪ್ರಯತ್ನ ಮಾಡಿ ಆ ಜ್ಞಾನಾಮೃತದ ಸವಿಯನ್ನ ಸೆಯ್ಯುವ ಈ ಮಾನವ ಜನ್ಮಕ್ಕೆ ಬಂದೇವಲ್ಲ, ಈ ಮಾನವ ಜನ್ಮದಲ್ಲಿ ಪಡ್ಕೊಂಡು ನಾವು ಉದ್ಧಾರ ಆಗುವಂಥ ಸದ್ಬುದ್ಧಿಯನ್ನ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ಕಾಪಾಡಲಿ ಅಂತೇಳಿ ಎರಡು ವಾಕ್ಯ ಪುಷ್ಪಗಳನ್ನು ಸದ್ಗುರುನಾಥ ಸಮರ್ಪಿಸಿ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು, ಶಿವಸ್ವರೂಪಿಗಳು. ಓಂ ತತ್ಸತ್.